ಕೊಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ. ಆಡುವಾನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡುವಾನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮತ್ತಲೆ ನುಂಗಿತ್ತ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ, ಕೋಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ. ಓಂ ಹರ ಹರ ಹರ. ಗುರುಪುಷ್ಯಯೋಗ ತುಲಾರಾಶಿ ರಮ್ಯಾ ರಕ್ಷಿತಾ ಸನ್ನಿಲಿಯೋ ಮಿಯಾ ಕಲಿಪ. ಎಲ್ಲದಿರ ಬುಬ್ನ್ಯಾರ ಹಳಿ ಬುಬ್ನ್ಯಾರ. ಏ ದೇವ್ರಾಣಿ ಮಾಡಿ ಹೇಳ್ತೀನಿ ನಾ, ಸ್ವಾಮಿ ಅಲ್ಲ ಪೋಯ್. ಅವನವನು ಸಾಲಗಾರ ಕಾಟ್ ಹೆಚ್ಚಾಗಿ ವೇಷ ಹಾಕೊಂಡ್ ಬಂದೀನಿ. ಏನು ಕಾಡ್ತಾರಿ ಸಾಲಗಾರರು, ನಿಂತ್ರು ಕಾಡ್ತಾರ, ಕುಂತ್ರು ಕಾಡ್ತಾರ, ಎಲ್ಲಿ ಹೊಕ್ಕೆ ಅಲ್ಲೇ ಸಹಿತ ಬರ್ತಾರ. ಈ ಗಂಡಸಿಗೆ ಗಂಡ ಅಂದ್ರ ಮಾಡಿದ ಸಾಲ ಉಂಡ ನೋಡ್ರಿ. ಅವನವನ್ ಜೀವನ ಬ್ಯಾಸರ ಈಗ ಅಣ್ಣ ಕಮ್ಮಗೆ ಊಟ ಮಾಡ್ಕೋತ ಕೂತಿದ್ದೆ, ಬಂದ ದಬ್ಬ ದಬ್ಬ ಬಾಗ್ಲ ಬಡಿಯಾಕತ್ರು. ಇವ್ರು ಅವ್ರ ಪಿಂಡ್ರಿ ಮಕ್ಳು ಸಾಲ ಕೊಟ್ಟವ್ರು ಅದಾರ ಅನ್ನೋದು ಗೊತ್ತಾತು. ನಾ ಅಲ್ಲೇ ಇದ್ರ ನಾನು ಹೊರ್ತಾರ ಅನ್ನೋದು ಗೊತ್ತಾಗಿ ಹೊಳಿಗೆ ಬೀಳ್ಬೇಕಂತ ಓಡಿ ಹೋಗಿದ್ದೆ. ಕೇಳ್ತೀರ ಬಡ್ತ ಅಲ್ಲಿ ಒಬ್ಬ ಅವನ ಕಳ್ಳ ಸ್ವಾಮಿ ಇವನ್ನೆಲ್ಲ ಕಳೆದಿಟ್ಟು ಓಂ ನಮ ಶಿವ ಅಂತ ಮುನಿಗಿದ. ನಾ ಓಂ ನಮರ ತೊಡ್ಕೊಂಡ್ ಬಂದ್ಬಿಟ್ಟಿದ್ದೆ. ನನಗ್ ಸಾಲ ಕೊಟ್ಟು ಪಿಂಡ್ರಿ ಮಕ್ಕಳು ನಾನು ಇದ್ರಿಗೆ ಬಂದ್ ನಮಸ್ಕಾರ ಗುರುಗಳು ಅಂತಾರ. ನಿಮ್ಮವ್ರು ಹೊಯ್ಕೋತ ಹೋಗ್ರಿ ಅಂತ ಆಶೀರ್ವಾದ ಮಾಡಕತ್ತಿಲ್ಲ.
ಹೆಂಗದೀಪ ಭೋಸಳೆ ಮಗನ.
ನೀ ಹಂಗದಿ ಪಾ ಪಿಂಡ್ರಿ ಮಗನ. ಇಂಥ ಜನ ಜಾಸ್ತಿ ಆಗೈತಿ ಈಗ. ನಾ ಏನೋ ಹಿಂಗ್ ಸಾಲ ಸಾಲ ಮಾಡಿದವ್ರ ಕಣ್ ತೆಪ್ಪಿಸಿ ಹಿಂಗೆ ಅಡ್ಡಾಡಕತ್ತೀನಿ ವೇಷ ಹಾಕೊಂಡ. ನಮ್ಮ ದೋಸ್ತ್ ಒಬ್ಬ ಹೋದ, ನಮ್ಮ ಅವನು ಸಣ್ಣವ್ರ ಇರಾಗಿಲ್ಲ ಏನೆಲ್ಲ ಕುಡೆ ಮಾಡೀವಿ, ಒಂದ ಚಡ್ಡ್ಯಾಗ ಬಿಟ್ಟಿವಿ ಕಾಲು ಏ ಹಾ ಒಟ್ಟು ಚಡ್ಡಿ ದೋಸ್ತಿ. ಏನ ಕೆಲಸ ಮಾಡಿದ್ರು ಫಿಫ್ಟಿ ಫಿಫ್ಟಿ ಹಂಚ್ಕೊಂಡ್ ಮಾಡೀವಿ. ಅವಾಗ ದೊಡ್ಡವ್ರು ಇದ್ವಿ, ಏನು ಸಣ್ಣವ್ರು ಇದ್ವಿ ನಡೀತಿತ್ತು. ಈಗ ದೊಡ್ಡವ್ರಾಗೇವಿ. ನಾನು ಮಾಡ್ಕೊಳ್ಳೋ ಹುಡುಗಿಗೆ ಸಹಿತ ಫಿಫ್ಟಿ ಫಿಫ್ಟಿ ಅಂತ ಗಂಟು ಬಿದ್ದಾನ ಪಿಂಡ್ರಿ ಮಗ. ಅಕ್ಕಿ ಬೊಬ್ಬನಿ ಅಂಬ ಅಂಬ ಲಂಬ ಲಂಬ ಕಂಬ ಕಂಬ, ಅವನ ಕಡೆ ನಮ್ಮ ಮನಸ್ಸೈತೆ ಆಕಿದು ಬೊಬ್ಬನಿ. ಈ ಹಳ್ಳದ ದಂಡಿಗೆ ಅವನು ನೀರು ಒಯ್ಯಕ್ ಹೋದ ಹೋಗೋ ಟೈಮ್ ಬಂದೈತಿ ಈಗ ಆಕಿದು. ಬಂದ್ಲಂದ್ರೆ ಇದ್ದಿದ್ದು ಇಲ್ಲಾರ್ದು ಒಂದು ಭವಿಷ್ಯ ಹೇಳಿ ಗೋವಾ ಕಡೆ ಹೋಗಿ ಟೆಂಗೆ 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 ಅದನ್ನ ಮಾಡವ ನಾವು ಒಟ್ಟ ಹಳ್ಳಿ ಹಬ್ಸಂಗಿಲ್ಲ. ಅದು ಇದು ಬಿಡುದು ಮೋಯೆ ಮೋಯೆ. ಇವನ್ ಕೇಳಿ ಕೇಳಿ ಬ್ಯಾಸರಾಗಿ ಇವನು ಹೊಸದು ಯಾವ್ದೇನು ಕರಿಮನಿ ಮಾಲೀಕ ಬರ್ತತ್ತೋ ಬಿಳಿಮನಿ ಮಾಲೀಕ ಬರ್ತತ್ತೋ ಕಾದು ನೋಡ್ಬೇಕು. ಅಯ್ಯೋ ಬತ್ತಲ್ಲ ಕಟ್ಕನ್ ಗಿಂಡಿ ಬರ್ಲಿ ಮಜಾ ಮಾಡೋಣ ಬಂದ ಬಸ್ಸತ್ತ ಹೊಯ್ಗ ನಡೆ ಹೊಯ್ಕತ್ ಹೋಲೆ ಕಾಡ ಬಿಡು ಬಿಡು ಅಂತೈತಿ, ಬುಡ ಮೇಲಾಗತೈತಿ. ಕತ್ತಿಗೆ ಕೋಡಿಲ್ಲ ಕೋಳಿಗೆ ಅಲ್ಲಿಲ್ಲ. ಸತ್ತ ಮೇಲೆ ಸುಡುಗಾಡ್ದಾಗ ಹೋದ ತುರುಕ್ತಾರಲ್ಲ, ಸತ್ತ ಮೇಲೆ ಸುಡುಗಾಡ್ದಾಗ ಸುಡ್ತಾರಲ್ಲ.
ಅಪಾರ ಸತ್ ಮ್ಯಾಗೇನ ಸುಡಗಾಡ್ದಾಗ ಸಿಗುದ್ರ ಏನ ಮನ್ಯಾಕಿಟ್ಟು ಪೂಜೆ ಮಾಡ್ತಾರ ಏನ?
ನಿಮ್ಮ ಅರ್ಜಿ ಅವ ಎಲ್ಲೆಲ್ಲಿ ಏನೇನು ಹಚ್ಚಿ ಚುಚ್ಚಿ ಬೆಳಗ್ಬೇಕಂತೀರಿ ಬೆಳಗ್ರಿ, ಯಾರು ಬ್ಯಾಡ ಅಂತಾರ. ಇವು ಮಂತ್ರ.
ಅಪ್ಪಾರ ನೀವು ನೋಡಿದ್ರ ಸ್ವಾಮಿಯಾರ ಗತಿ ಕಾಣಕತ್ತೀರಿ, ಬಹುಶಃ ಗಿಶಃ ಹೇಳ್ತೀರೇನ?
ನಾನು ಸ್ವಾಮಿಗಳಪ್ಲೆ ಕಾಣತ್ತೀನಿ.
ಹ್ಞೂ
ನಿನ್ನ ಕಣ್ಣಿಗೇನು ಕೂದಲ ತುಂಬ ಕಂಡಿಲ್ಲಲ್ಲ, ಎಲ್ಲಿ ಕೋಯ್ ಮಾರ ಸ್ವಾಮಿಗಳ ಡ್ರೆಸ್ ಹಾಕಿ ಸ್ವಾಮಿಗಳ ಕಣ್ಣಾಗ ಕಾಣ್ತೀರಂತ. ನಾವು ಭವಿಷ್ಯ ಹೇಳ್ತೀವಿ.
ಬಹುಶಃ ಹೇಳ್ತೀರಾ?
ಹ್ಮ್, ಹಿಂದಿಂದು ಮುಂದಿಂದು ಹೇಳ್ತಾರೆ ಎಲ್ಲರೂ.
ಅನ್ ನಂದಟ್
ನಾ ಬಡ್ಡ್ಯಾಗಿನ ಸಹಿತ ನೋಡಿ ಹೇಳ್ತೀನಿ.
ಅಪ್ಪಾರ ಹಿಂದಿಂದ ಮುಂದಿಂದು ಗೊತ್ತು, ಈ ಬಡ್ಡೆಗಿಂದ ಏನಿದು?
ಎದಿ ಹೊಡ್ಕೋಬೇಡ, ಅಂಗಲ್ದಾಗಿನ ಗಿರಿ ನೋಡಿ ಹೇಳ್ತೀನಿ.
ಓ ಹಂಗಾಲ್ದಂಗೆ ಹಂಗಾದ್ರೆ ನಂದು ಹೇಳ್ತೀರಪ್ಪ?
ನಿಂದ ಏನ ಪುಗ್ಸೆಟ್ಟಿ ಉಂಡು ಹೋಗ್ಬೇಕಂತ ಮಾಡ್ಯಾನ?
ಯಾಕೆಪ್ಪ?
ಯಾಕೆ ನಾವು ಮನುಷ್ಯರಿಗೆ ಹುಟ್ಟಿಲ್ಲ, ನಮ್ಗೆ ಹೊಟ್ಟೆ ಪಟ್ಟಿ ಇರಂಗಿಲ್ಲ.
ಆ
ಏ ದಕ್ಷಿಣ ಕೊಟ್ರೆ ಹೇಳೋರು ನಾವು.
ಎಷ್ಟ್ ಕೊಡ್ಲಪ್ಪ?
ನೋಡ ಒಂದು ಹತ್ತು ಸಾವಿರ ಕೊಡು.
ನಂತ ಕಷ್ಟ ಇಲ್ಲ, ಹತ್ತು ರೂಪಾಯಿ ಐತಿ.
ಹತ್ತು ರೂಪಾಯ?
ಹ್ಮ್
ನಾನ ಏಳು ಮಿಂಡ್ರಿ ಅಂದ್ರೆ ನನಕಿ ಊರು ಮಿಂಡ್ರಿ ಅದಾಳಿಕೆ. ಏನು ಬರ್ತೈತಿ ಇದ್ರಾಗ?
ಯಪ್ಪ ನಂತ ಕಷ್ಟ ಐತಿ.
ಎರಡು ಇಮಲ್ ಬರ್ತಾವ. ಏ ಬಹುಶಃ ಹೇಳ್ಬೇಕಲ್ಲ.
ಆ
ಎತ್ತ ಕೈ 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 ಆಯ್ತಾ ಕೈ ಯವ್ವ ಕೈ ಯವ್ವ ಯವ್ವ.
ಯಾಕ್ರಿ ಹೆಣ್ಮಕ್ಳ ಕಂಡ್ರಿಲ್ಲ ಹಂಗ್ಯಾಕ್ ತಿಕ್ಕಾಕತ್ತೀರಿ?
ಒಂದ್ ಆರು ತಿಂಗಳು ಸಮಾಧಾನ ಆಗಾಕ. ಅಯ್ಯೋ ಮಕ್ಕೊಂಡಿರ್ತಾವ ಗೆರಿ ಗೆರಿ.
ಏನ್ರಿ ಅವ ಅಂದ್ರ ನೀವು ಮುಕ್ಕೊಂಡದ್ ಬಡಬಡ ದಿವಸ ಏನ?
ನೀನು ಜೋಡಿ ಕೂಡೇವಲ್ಲ ಲಸ್ಮವ್ವ, ಕಾಲ್ ಬರ್ರಿ ಹೊಡ್ಯಾಕತ್ತ ಜಲಾಲು. ಹ್ಞೂ ಮಕ್ಕೊಂಡಿರ್ತಾವ, ಬಡ್ದ ಬಡ್ದು ಎಬ್ಬಿಸ್ತೀವಿ. ಇಲ್ಲಿ ಬಡಿತೇವೆ, ಅಲ್ಲಿ ಮ್ಯಾಗ ಹೇಳ್ತೈತಿ, ಎದ್ಗಲ್ಲಿ ನೋಡಿ ಹೇಳ್ತೇವೆ ನಾವು.
ಏ ಹೇಳಪ್ಪ.
ಯವ್ವ ಖಾಲಿ ಅದೇನು?
ಹಾ ಬರ್ತೇನೆ, ಅಲ್ಲ ಬರ್ತೇನೆಪ್ಪ.
ಅಲ್ಲ ಏನ್ ಏನ್ ಸುಮಾರು ಐತೆ ಅಂತಿನ. ಅಲ್ಲಿ ಇಬ್ಬಿಬ್ರ
ಯಾಕ್ರಿ ಎದಕ್ರಿ ಅಪ್ಪ?
ಇರುದ ಒಂದು ಪ್ರಕೃತಿ ಐತಿ, ಅದಕ್ಕೆ ಅಡ್ಡಾಡ.
ಆ
ಅಲ್ಲ ಇಬ್ರು ಹುಡುಗರು ಗಂಟು ಬಿದ್ದಾರ ನಿನಗ.
ನನಗಿಬ್ರು ಗಂಟು ಬಿದ್ರಪ್ಪ?
ಕರೆ ಐತೆ ಸುಳ್ಳೈತೆ?
ಯಾ ಕರೆ ಐತೆಪ್ಪ.
ಹ್ಮ್, ಸುಳ್ಳು ಅಂದ್ರೆ ಬೇರೆ ಹೇಳ್ತೀನಿ ಮತ್ತೆ.
ಯಾ ಇಲ್ಲ ಇಲ್ಲ ಕರೆ ಐತೆಪ್ಪ, ಕರೆ ಐತಿ.
ಯಾರು ನಂಬಂಗಿಲ್ಲ. ಒಬ್ಬನ ಹೆಸರು ಶಿವ ಅಂತೇಳಿ, ಒಬ್ಬನ ಹೆಸರು ಸಿದ್ಧ ಅಂತೇಳಿ.
ಹೌದ್ರಿಯಪ್ಪ.
ಆ ಮೂರು ಮಂದಿ ಆ ಎಲ್ಲ ಇಬ್ಬರು ಇಬ್ಬರು ಒಂದೊಂದು ಮೂಲ್ಯಾಗ ಕೂತಾನ ಮಂಗ್ಯಾನ ಮಕ್ಳು. ಒಬ್ಬ ಆ ಮೂಲ್ಯಾಗ ಕೂತಾನ ಸಿದ್ಧ,
ಯಪ್ಪ ಇನ್ನೊಬ್ಬ
ಈ ಮೂಲ್ಯಾಗ ಕೂತಾನ ಶಿವ.
ಇಬ್ರು ಇಬ್ರು ಅಲ್ಲೇ ಕೂತ್ರೇನಪ್ಪ ಇವ್ರು?
ನೀ ಯಾರನ್ನ ಮದುವೆ ಆದ್ರೆ ಚಂದಾಗ ಬಾಳೆ ಆಕೈತಿ ಅಂತ ವಿಚಾರ ಮಾಡಾತಿ.
ಹಾ
ಬಾಳ ಮಾಡಿ ಸಿದ್ಧನ್ ಮ್ಯಾಗ ಮನಸ್ಸು ಮಾಡಿ ಇದಿಲ್ಲ.
ಹೌದಪ್ಪ, ನೂರಕ್ ನೂರ್ ಕರೆ ಐತಿ.
ಏ ಬೇಡ, ಏ ನಾ ಲೋಪರ್ ನನ್ನ ಮಗ ಅದಾನವ.
ಯಾಕೆಪ್ಪ? ಆ
ಹಾ ವಾಟ್ ಅವನ್ ಬಿಡು, ಎಲ್ಲಿ ಬೇಕಾದ್ರೆ ಕುಡ್ಕುಡ್ದ ಬೀಳ್ತಾನ ಮಂಗ್ಯಾನ ಮಗ.
ಮತ್ ಮತ್ ಯಾರನ್ನಾಗ್ಲಪ್ಪ?
ಆ ಆ ಮಗನ್ ಬಿಡು, ಅವನ್ ಮಗನ್ ತೊಂದ್ ಏನ್ ಮಾಡ್ತಿ?
ಹ್ಮ್ ಆ
ನನ್ನ ಆಗು. ಅಲ್ಲ ಏ ಈಚೆ ಕಡೆ ಅದಾನಲ್ಲ ಶಿವಾನಂದ, ಅವನು ಮದುವೆ ಆಗು. ಅವನೇನ್ರ ಮದುವೆ ಆದಿ ಅಂದ್ರೆ ನಿನ್ನ ರೊಟ್ಟಿ ಜಾರಿ.
ಮದುವೆ ಆದ್ನಂದ್ರ
ಅವ ನೋಡ್ರ ರೊಟ್ಟಿ ಆಗ್ಬೇಕಿದ್ರ.
ಆ ಬಾಯಪ್ಪ ಬೆಣ್ಣೆ ಹಚ್ಕೊಂಡ್ ತಿನ್ನ ಬಾ.
ಬಾ.
ಸರಿ, ನಮ್ಮ ರೊಟ್ಟಿ ಜಾರಿ ಕೆಸರನ್ನೇ ಬೀಳ್ತತ್ತ. ಹೆಂಗ ಎಬ್ಸ ನೋಡಿ ಟೆಸ್ನ.
ಅವನ ಮೂತಿ ಮೇಲೆ ಬಿತ್ತು ನೋಡು.
ಅವ್ವ ಇಲ್ಲ ಕೌನ್ಸ್ಕ ಹಂಗ್ಯಾಕ್ ಮಾರಿ ಮುಚ್ಕೊತ್ತ ಹೊಡೆ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನೋ ಆಗತೈತಿ.
ಆ ಹೌದ ಆ ಮತ್ತ ಹೌದ
ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನೋ.
ಹೌದ ಹಾ ಯಪ್ಪ
ಇವನ್ ಜೋಡಿ ಯಾಕೆ ನಿಂತಿಲ್ಲ? ಇವ್ ಗದ್ದನಕೇರಿ ಬಸ್ ಸ್ಟ್ಯಾಂಡ್ ನಿರೋಧ ಮಾರಾರ ಹಂಗದ ನೀವ.
ನೀರೋದಟ್ಟ ಮಗನ ಅಲ್ಲಿ ನೀರೋದಟ್ಟ ಮರಂಗಿಲ್ಲ.
ಹಾ
ನೀ ಇಬ್ರು ಮಕ್ಕೊಂಡಿದ್ದ ಹಾಸಿಗೆ ತೆಗಿತೀನಿ ಬಾ.
ಎಟ್ಟು ತಗೋತೆಯಪ್ಪ?
ಹಾ ಐದ್ನೂರು ಕೊಡ್ಲಿ.
ಅಟ್ಟಿಲ್ಲಪ್ಪ, ಒಂದ್ ಸೇರ್ ಜೋಳ ಆಗ್ತ ನೋಡು.
ಯಾವಲೇ ಸ್ವಾಮಿಗಳಿದ್ರೆ ಕಾಣವಲ್ತ.
ಅಪ್ಪ ಅಪ್ಪಾರ ಭವಿಷ್ಯ ಹೇಳ್ತಾರತ್ತ
ಯಾವ ಸ್ವಾಮಿಗಳು ಇವ್ರು?
ಇಲ್ಲೇ ಮಠದಾಗಿನ ಸ್ವಾಮಿಗಳು. ಹಾ ಎಲ್ಲ ನೀ ಕಲ್ಕೊಂಡ ಬಂದಿ ನೋಡ್ಲೆ.
ನೀ ಸರಿ ಈಕ ನಡ್ಬರ್ಕ
ಅವ್ ಎಲ್ಲೆಲ್ಲಿ ಕುಂಡಿರ್ತಾನ, ಎಲ್ಲೆಲ್ಲಿ ಹೋಗಿರ್ತಾನ, ಆಕೆ ಎಲ್ಲೆಲ್ಲಿ ಇರ್ತಾಳೋ.
ಬ್ಯಾತಾನ ಇದಾಕತ್ತಿ ತಗೋರಿ ಗ್ಯಾರಂಟಿ.
ಅವು ಅಂದ್ರ ಇವ್ರು ದಡ್ಡ ಸ್ವಾಮ್ಯಾರನು.
ಏ ಸ್ವಾಮಿಗಳಿಗೆ ದಾಟಿ ಗಿಟ್ಟ ಅಂತೇಳಿ ಏಕ್ ವರ್ಷ ನಾ ಮಾತಾಡ್ತಿ? ತಗಿಲ್ಲ ನನ್ನ ಮೂರನೇ ಕಣ್ಣು
ಅಣ್ಣ ತಮ್ಮನು ಎರಡು ಕಣ್ಣನ್ನು ನೋಡ ಎಷ್ಟೋ ಮಂದಿ ಹಾರ್ಟ್ ಅಟ್ಯಾಕ್ ಆಗ್ಯಾವಪ್ಪ.
ಮಕ್ಕೊಂಡ ಬಿಡ್ತೀವಿ ಮತ್ತ.
ಬ್ಯಾಡ, ಮೂರನೇ ಕಣ್ಣು ತೋರ್ಸಾಕ ಹೋಗ್ಬೇಡ. ಏನ್ ಮಾಡ್ತಾರ ಇವ್ರು? ಯಾವ ಹೊಡಿವಲ್ಲ ಕೂಡ ಅವನ ಕಣ್ಣು ನೀ ಯಾಕೆ ವಿಚಾರ ಮಾಡ.
ಅಪ್ಪಾರ ಅಪ್ಪ
ಆ ಏನ್ ಮಾಡ್ತಾರ?
ಅಪ್ಪಾರು ಭವಿಷ್ಯ ಹೇಳ್ತಾರಂತ ನಂದು ಹೇಳಕತ್ರ.
ಹೌದಾ? ಹ್ಞೂ
ನಂದು ಬಾ ಚಂದ ಹೇಳಿದ್ರು, ನೀನು ಕೇಳ.
ಹೇಳಲ್ಲ ಇಲ್ಲಿ ಏನು ಮಾಡು
ನಾನು ಅಪರ ಹೊಸ ಹೇಳ್ತೀರ ಎಲ್ಲೆಲ್ಲಿದ
ಹೇಳ್ತೇವಲ್ಲ, ಹಿಂದಿಂದ ಮುಂದಿಂದ ಹೇಳ್ತೇವೆ, ಬಡ್ಡ್ಯಾಗಿನ ಸಹಿತ ಹೇಳ್ತೇವೆ,
ಅಪರ ಹಿಂದಿಂದ ಮುಂದಿಂದ ಗೊತ್ತಾತ್. ಬಡ್ಡಂದ ಏನ್ ನೋಡಿ ಹೇಳ್ತೀರಿ
ಹಂಗಲ್ಲಾಗಿನ ಗೆರಿ ನೋಡಿ ಹೇಳ್ತೇವೆ.
ಅಂದ್ರ ನನ್ನೇನ್ ಕುಂದ್ರಿಸ್ ನೋಡಿ ಹೇಳ್ತೀರ, ನಿಂದ್ರಿಸ್ ನೋಡಿ ಹೇಳ್ತೀರ?
ನಿಮ್ಮ ಅವನು ಬಗ್ಗಿಸ್ ನೋಡ್ತೀನಿ ನೋಡ, ನಾ ಹೆಂಗಾರ ನೋಡ್ತೀನಿ, ನಿನಗೆ ಯಾಕೆ ಬೇಕ್ಲೆ?
ನೋಡೋನ್ ಧೈರ್ಯ ಯಪ್ಪ, ನಾ ಏನ್ ಮಾಡಕ್ ಬರಂಗಿಲ್ಲ.
ಹ್ಮ್ ಏನ್ ನಿಂದ ನಿಂದ ಹೇಳ್ಬೇಕ?
ಹ್ಮ್ ಆಶೀರ್ವಾದ ಮಾಡಪ್ಪ.
ಆಶೀರ್ವಾದ ತಗೋಬ ಮೊದಲು. ಭಾಳ ಬಗ್ಗ ಬೇಡ, ಮಂದಿ ಸುಮಾರು ಐತಿ ಹಿಂದ. ದೀರ್ಘ ದುರ್ಮರಣ ಪ್ರಾಪ್ತಿರಸ್ತು. ಹೋಗೋ ಮುಂದಿಕ್ಕಿನ ಕರ್ಕೊಂಡು ಇಲ್ಲೇ ಆಕ್ಸಿಡೆಂಟ್ ಸಾಯ್ಲಿ.
ಎಂತ ಸ್ವಾಮಿಗಳು ಎಲ್ಲಾರು ಬದುಕ್ ಬೇಡ ಅಂತ ಆಶೀರ್ವಾದ ಮಾಡಿದ್ರ ನೀನು ಹುಬ್ಳಿ ರಾಜಪ್ಪನ ಗತಿ ಅಲ್ಲಿ ಸಾಯಿ ಇಲ್ಲಿ ಸಾಯಿ.
ನಾವು ಅಂತ ಸ್ವಾಮಿಗಳ ಯಾವ್ದು ಆಕೈತಿ ಅಂತೀವ ಅದು ಆಗಂಗಿಲ್ಲ, ಯಾವ್ದು ಆಗತ್ತಂತೀವ ಅದು ಆಗುದಿಲ್ಲ.
ಹಾ ಸದ್ಯಕ್ಕೆ ಆಗ್ಲಿಕ್ಕ ಅದ ಚಲೋಪ್ಪ. ಈಕಿನ ಮುಟ್ಟಿಸ್ಬೇಕು ನಾ, ಸೀಸನ್ ಐತಿ ಅದಕ್ಕ. ಯಪ್ಪ ಬಹುಶಃ ಯಾಕ
ಹೋಗಲೇ ಟ್ಯಾಪಿ, ಗಂಡಸ್ರದ್ದು ಏನೇನು ಹೇಳಂಗಿಲ್ಲ.
ಯಾಕ ಅಣ್ಣ ತಮ್ಮಗೇನ್ ಗಂಡಸರು ಗಂಡ ಬೀರ್ ಸತ್ತತನ? ಕೈ ಕೈ ಕೈ
ಮಗ ನಾ ನಿಮ್ಮನ್ನ ಮುಟ್ಟಿದ್ರೆ ಜಾಲಿ ಕೊಟ್ಟ ಮುಟ್ಟಿದಂಗ ಆಕೈತಿ.
ಮತ್ತೆ ಹಾಕಿದ್ ಮುಟ್ಟಿದ್ರ
ಮೋಯೆ ಮೋಯೆ ಬೆನ್ನೆ ಬೆನ್ನೆ ಮುಟ್ಟಿದಂಗ.
ಯಾರು ಗ್ವಾನಿ ಸಿಡುವಂಗ ಹೊಡೆದಿಲ್ಕ ಅಂತ ಅದಕ್ಕೆ ಬ್ಯಾನ್ ಹಿಂಗ್ ಮುಟ್ಟಿದಂಗ ಆಗುತ್ತ. ಒಮ್ಮೆ ಹೊಡೆದ್ರ ಅಂದ್ರೆ ಗ್ವಾಡಿಗೆ ಸಿಡಿತೆ ಅಂದ್ರೆ ಗೊತ್ತಾಕತಿ ಬ್ಯಾನ್ ಯಾವ್ದು, ಮೊಸರು ಯಾವ್ದು, ತುಪ್ಪ ಯಾವ್ದು.
ಹೋಗಲೆ
ಯಪ್ಪ ಬಹುಶಃ ಹೇಳು.
ಹೋಗಲೆ, ಪುಗ್ಸೆಟ್ಟಿ ಹೇಳಿದ ಮುಂದೆ ಏನ ನೇನು?
ಮತ್ತೇನು ದಕ್ಷಿಣ ಕೊಡ್ಬೇಕಾ?
ಮತ್ತ ಹೌದು, ದಕ್ಷಿಣ ಕೊಡ್ಬೇಕು.
ಅವಿ ನೀ ಎಷ್ಟು ಕೊಟ್ಟಿ ದಕ್ಷಿಣ?
ಹತ್ತು ರೂಪಾಯಿ.
ಯಾರು ಮತ್ ನಿನ್ನ ಗನಿ ಊರಾಗ ಬಡ್ಡಿ ಆಡಕ್ ಕಡಿಮೆ ಬೀಳ್ತಾವ, ಮತ್ ನೀ ಆಟ ಕೊಡಕ್ಕೆ.
ಎಷ್ಟು ಚಂದ ಹೇಳ್ತಾಳ ನೋಡಕ್. ಏ ಇನ್ನೊಂದ್ ಎರಡು ಬಿಲ್ಡಿಂಗ್ ಕಟ್ಟಿಸ್ತಾಳ.
ಹಾ ಪಾಪ ಸ್ವಾಮಿಗಳಿಗೇನು ಕಿಮ್ಮತ್ತಿಲ್ಲ, ಹತ್ತು ರೂಪಾಯಿ ಕೊಡ್ತಾರ.
ಹತ್ತು ರೂಪಾಯಿ ಕೆಮ್ಮತ್ತಿಲ್ಲ ಹೇಳಕ್ಕೀಗ.
ಹಾ ಸ್ವಾಮಿಗಳೇನು ಗೋಕಾಕ್ ಬಸ್ ಸ್ಟ್ಯಾಂಡ್ನಾಗ ಏನು ಪೈಖಾನಿಗೆ ನೀರು ಹಾಕರ್ ಮಾಡಿ? ಸ್ವಾಮಿಗಳಿಗೇನು ಕಿಮ್ಮತ್ತಿಲ್ಲ. ಸ್ವಾಮಿಗಳನ್ನೇನು ಮನಿ ಮನಿ ಅಡ್ಡಾಡಿ ಕೂದ್ಲ ತುಂಬೋರ್ ಮಾಡಿ ಕಿಮ್ಮತ್ತಿಲ್ಲ. ಸ್ವಾಮಿಗಳನ್ನೇನು ಊರು ಊರು ಅಡ್ಡಾಡಿ ಎಮ್ಮಿ ಬೋಳ್ಸೋರ್ ಮಾಡಿ ಕಿಮ್ಮತ್ತಿಲ್ಲ. ಸ್ವಾಮಿಗಳನ್ನೇನು ಜಾತ್ರೆ ಪುಗ್ಗ ಮಾರೋರ್ ಮಾಡಿ ಕಿಮ್ಮತ್ತಿಲ್ಲ.
ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಇದು ಕಿಮ್ಮತ್ತ ಹೆಚ್ಚು ಮಾಡುದನ್ರಿ ಅದು?
ಹ್ಮ್ ರೆಸ್ಪೆಕ್ಟ್ ರೆಸ್ಪೆಕ್ಟ್.
ಅವ್ನ್ ಕಿಮ್ಮತ್ತಿಲ್ಲ, ಕಿ ಇರು ಕಿಮ್ಮತ್ ಸಹಿತ ಕಡೆ ಐತಿ ಅಲ್ಲಿ. ನೀ ಕಿಮ್ಮತ್ತ ಕೊಡ್ಬೇಡ, ಹೊಯ್ಕೋತಲ್ಲಿ
ಆ ಪರ ಆಕಿ ಸ್ವಲ್ಪ ಬಡ್ಡಿ ಆಡಕ್ ರೊಕ್ಕ ಕಡಿಮೆ ಬೀಳ್ತಾವ ಆಕಿಗೆ. ಇನ್ನ ಮೂರ್ ಎಕರೆ ಹೊಲ ಹಿಡ್ಯಾಕಿದಾಳ, ಆಕಿ ಕೊಟ್ಟ ದಕ್ಷಿಣ ಮನ್ಸಿಗೆ ಹಚ್ಕೋಬೇಡ.
ಎಲ್ಲಿರ್ತಾಳೆ?
ನಾ ಕೊಡ್ತೀನಪ್ಪ ದಕ್ಷಿಣ, ಇದ್ರ ಹೊಟ್ಟೆ ತುಂಬ ಊಟ ಮಾಡಿ ಯಾರ್ ಜೋಡ ಅರಿಬಿತ್ತವು, ಉಳ್ದದ್ ರೊಕ್ಕ ವಾಟ್ಸಪ್ದಾಗ ಫೋನ್ ಪೇ ಮಾಡ. ಐತೆಪ್ಪ ಸ್ವಾಕ್ಯಪ್ಪ, ಯಾರ ಮಲ್ಡ್ರ್ ಮಾಡ್ತಾರ ಒಂದ್ ರೂಪಾಯ್ಕ.
ಏ ಏ ಹುಡ್ಕೋಲೆ, ಟ್ಯಾಕ್ಟರ್ ಟ್ಯಾಕ್ಟರ್ ತೊಗೊಂಬರ್ತ ವಾಜ್ಯಾಗತ್ತೆ.
ಎರಡ್ ಲಾರಿನ ತರ್ಸಪ್ಪ, ಟ್ಯಾಕ್ಟರ್ದಾಗ ಇಡಂಗಿಲ್ಲ ಅದು.
ಇದೇನ್ಲೇ ಸತ್ತಾಗ ಹನಿಗೆ ಬಡ್ಕೊಲೆ?
ಏ ಮರ ಹನಿಗಾರ ಬಡ್ಕೋ, ಎಲ್ಲಾರ ಬಡ್ಕೋ. ಆಕಿ ಎಟ್ಟು ಕೊಟ್ಟಾಳ, ನಾ ಎಷ್ಟು ಕೊಟ್ಟೆ?
ಆತು ಕೊಟ್ಟೆ ಹನ್ನೊಂದು ಆತ್ಲ ಹನ್ನೊಂದು.
ಎರಡು ಸೇರಿ ಎಟ್ಟಾತು? ಸ್ವಾಮಿಗಳು ಯಾರ ಸುದ್ದು ಕೊಡ್ತಾರೆ? ಬರಬರ ಐತಿಲ್ಲ. ಹನ್ನೊಂದು ರೂಪಾಯಿ ಮ್ಯಾಲ ಮುಂಜಾನೆ ನಾಲ್ಕೂವರೆ ಮಟ್ಟ ಹೊಯ್ಕೊ.
ಕೆಲ್ಸ ಆಗುಲ್ಲ, ನಾಲ್ಕರ ಮಟ್ಟ ಅಷ್ಟ ಹೊಯ್ಕೊಳವನ ಬಾ.
ಯಾಕೆ ಕೆಲಸ? ಹ್ಞೂ ಆಟರ ಹೊಯ್ಕೋ ಸಾಕು.
ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗತೈತಿ. ಈ ಜಗದಾಗ ಬಲ ಇಲ್ಲ,
ಯಪ್ಪ ಇಟ್ಟು ಚಂದ ಪ್ಲೌಡ್ ಹಾಕ್ಯಾರ, ಅದ್ರ ಬಲನ ಇಟ್ಟಿಲ್ಲಲ್ಲ.
ಬಲ ಇಲ್ಲ ನಲ್ಲಿ ಅಲ್ಲಿ ಹೋದೇನ್ಲಿ.
ಹ್ಞೂ ಏನ
ಒಂದ್ ಕೆಲಸ ಮಾಡ್ಲಿ, ಪಾಚಾಪುರ್ಕ ಹೋಗಿ ಬಗ್ಗಿ ನಿಂದ್ರ ಬಲ ಬರ್ತೈತಿ.
ಅದೇ ಎಲ್ಲಿ ಬರ್ತತೆ?
ಮಂಗ್ಯಾನ ಮಗನ ಮಾತಿನ ಮುಂದೆ ಹೇಳ್ಬೇಕಾಕತ್ ಬಾ. ಒಂದ ಮಾತು ಹೇಳ್ಬೇಕಂದ್ರ ನೀ ಒಂದ್ ಹುಡುಗಿ ಮೇಲೆ ಮನಸ್ಸು ಮಾಡಿ ಹೌದಿಲ್ಲ?
ಹ್ಞೂ ಮಾಡಿನಪ್ಪ. ಆಕೆ ಕಾಯಂ ಕುಡ್ದಾಗ ಕಲ್ಲು ಒರೆಸ್ಕೊತಾಳ ನೋಡು.
ಆಗಲ್ಲ ಅಂದಾಗಿಲ್ಲ, ಯಾವಾಗಾರ ಹಿಂಗ ಹೊಡಿತಾಳಿಲ್ಲ.
ಆಕೆ ಕೈಯ ಹೊಡಸ್ಕೊಂಡ್ರೆ ರಗಡೆ ಆಗೈತೆ ನನಗೆ.
ಹಗಲ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ವರ್ಷದ ಆಂಗ್ಲ ಇದ್ರಾಗ ಫೇಸ್ಬುಕ್ ಆಫ್ಲೈನ್ ಆಗಿ ಒಟ್ಟ ಹಾಕಿದ ಚಿಂತೆ ಮಾಡಕತ್ತಿ.
ಹ್ಞೂ ಭಾಳ ಮಾಡ್ತೀನಪ್ಪ. ನನ್ನ ಚಿಂತೆ ಅಕ್ಕಿಗೈತಿ, ಅಕ್ಕಿ ಚಿಂತೆ ನನಗೈತಿ.
ಹಿಂಗಾಗಿ ಹ್ಮ್
ಅಕ್ಕಿ ಬ್ಯಾರೆ ಯಾರೋ ಇಲ್ಲಪ್ಪ. ಇಲ್ಲ ನೋಡ್ರಿ, ಈಕಿನ
ಅವನು ಹೊಟ್ಯಾಗ ಖಾರ ಕಲ್ಸಿದ ಮಗ ಅವ.
ಈಕಿನ ನೋಡ್ರಿ ಯಪ್ಪ, ಜೋಡಿ ಹಂಗ ಸೇಮ್.
ಕೈ ತೆಗಿ, ಕೈ ಗೊತ್ತ
ನಾ ಎಸ್ ಐಕ್ ರಾಧಿಕಾ ಪಂಡಿತ್ ಆಗಿಲ್ಲ.
ಇಲ್ಲ. ನೀ ಜಾನಿ ಸಿನ್ಸ್ ಹಾಕಿ ಮಿಯಾ ಖಲೀಫಾ ಮಂಗ್ಯಾನ ಮ ಕೈ ತೆಗಿಲೇ.
ಏ ನಮ್ಮ ಹುಡುಗಿ ಮೇಲೆ ನಾ ಕೈ ಹಾಕಿದ್ರ ನಿಂದೇನು?
ಅಜಾರ್ ಮುಂದೆ ಕೈ ಹಾಕ್ಬಾರ್ದ ತೆಗಿಯೋ.
ಏ ಆಚಿತ್ರ ನೀನು ಪುರ್ತಕ್ಕಿದ್ದೆ, ನನಗೇನು ಹೊಗಲೇ?
ರಾಶಿ ಒಂದಂಗಿಲ್ಲ, ಯಾಕಿದ ಆರಾಗತ್ತ ನಿನ್ ಮೂರಾಗತ್ತ.
ಯಪ್ಪ ಹನ್ನೊಂದು ರೂಪಾಯಿ ದಕ್ಷಿಣನ ತಗೊಂಡು ಇಕ್ಕದ ಮೂರು ಮಾಡು, ನಂದ ಆರು ಮಾಡು, ಎರಡು ಕೂಡ ಮೂವತ್ತಾರು ಮಾಡಿ ಸುದ್ದ ಮಾಡು.
ನಾನೇನು ಓಸಿ ನಂಬರ್ ಬರ್ಕೊಳ್ಳೋನ್ ಮಾಡೇನಿ?
ಏ ದಕ್ಷಿಣ ಕೊಟ್ಟತ್ ಮಾಡ್ಕೊರ.
ಆಗೋಲ್ ತೆಗಿಲೆ.
ಏ ಆಗ್ಲಿಲ್ಲ ಅಂದ್ರೆ ಸುದ್ದ ಮಾಡು.
ಕಾಲ್ ಮರ್ಲೆ ಹೊಡೆದ ಬೋಸಡಿಕೆ.
ಸ್ವಾಮಿಗಳು ಬಾಯಾಗ ಬೋಸಡಿಕೆ.
ಯಾಕ ಸ್ವಾಮಿಗಳೇನು ಮನುಷ್ಯರಿಗೆ ಹುಟ್ಟಿಲ್ಲ? ಹೊಟ್ಟಿಗೆ ಅನ್ನ ಉಣ್ಣಂಗಿಲ್ಲ?
ಗೊತ್ತಿಲ್ಲಪ್ಪ, ನಾಯ ಗೊತ್ತಿಲ್ಲಪ್ಪ,
ಸ್ವಾಮಿಗಳಿಗೆ ಉಪ್ಪ ಖಾರ ಹುಳಿ ಬೆಟ್ಟಿನಾಗಿಲ್ಲ?
ಗೊತ್ತಿಲ್ಲಪ್ಪ.
ಸುಮ್ಮಗಲೇ ಪಿತೃಪಿಲಿ ಮಗನ ಕಲ್ಲು ತೊಂದು ಹಿಂಬರಿಕೆ ಹೋಗಿದೇನು ಮತ್ತ.
ಅವನು ಬೋಸಡಿಕೆ ಅಂತಾನ ಬರೋ ಬರೈತಿ. ಪಿತೃಪಿಲ್ಲಿ ಬೇಗಳ ಬೇವ ನಮ್ಮೂರಾಗ ಶಿವ ಮಗ ಒಬ್ಬ. ಅಪ್ಪಾರ ನಿಮ್ನ ಎಲ್ಲಿ ನೋಡಿಲ್ಲ, ಹಿಡಿದ ಎಲ್ಲಿದ್ರಿ?
ನಾವು ಊರಾಗಿರೋ ಸ್ವಾಮಿಗಳು ಅಲ್ಲ ಭಕ್ತ, ಗುಡ್ಡದಾಗ್ಲೇ.
ಮತ್ತೆ ಎಲ್ಲಿ ಪಾಯ್ಖಾನೆಗಿದ್ರೇನು? ಗುಡದಾಗ.
ಹಾ, ಕಪ್ಪತ್ ಗುಡ್ಡದಾಗ ಎಪ್ಪತ್ತು ವರ್ಷ ತಪ್ಪಲ ತಿಂದು ಕಪ್ಪಿ ಮೇಲೆ ಸೂಜಿ ಇಟ್ಟು ಸೂಜಿ ಮೇಲೆ ಗಜಗಟ್ಟ ಗಜಮ್ಮನಿತ್ತು ತಪಸ್ ಮಾಡಿ
ಯಾವ ಗುಡದಾಗಿದ್ರಿ? ಹಾ
ಆ ಗಜ್ಜಗರ ಹೆಂಗಿರನ,
ನೋಡುವ,
ಆ ಕಪ್ಪೆರ ಹೆಂಗಿರನ.
ಹ್ಞೂ ನೋಡುವ
ಜೋಕರ್ಗೆ ಒಂದು ಸೂಟ ಒಗದ್ಲಕ್ಕ ಇನ್ನೇನು ಹೊಯ್ಕೊಲ್ಲ.
ಹಂಗಿರ.
ನನ್ನ ಗತಿ ಹೆಂಗಿರನ ಅದನ್ನ ವಿಚಾರ ಮಾಡ್ರಿ.
ಹೌದಪ್ಪ, ಮನುಷ್ಯರಿಗೆ ನುಟ್ಟಿಲ್ ತಗೋನಿ ಈ ಮಾತಿನ.
ಹಾ, ಮೆಂಡ್ರಿಗೆ ಹುಟ್ಟಿನಿ. ಯಾವ ಯಾವ ಮನುಷ್ಯರಿಗೆ ಹುಟ್ಟಿಲ್ಲ ರೀ, ಮತ್ತೆ ದನಕ್ಕೆ ಕೊಡ್ತಾರ
ಆ ನಮನೆ ನಿತ್ಯ ಅಂದ್ರೆ ದೇವ್ರ ಮಗ ನಾನೇ ಅಂತ ಹೇಳಕ್ ಬಂದಿದ್ದೆ. ದೊಡ್ಡ ಪಾಡ ಪುರುಷ, ನಿನ್ನೊಂದು ಫೋಟೋ ಕೊಡ್ತೇನ ಪಾಯ್ಖಾನ್ಯಾಗ ಹಾಕಕ?
ಯಾಕಪ್ಪ ಅಂದ್ರ
ನನ್ನನ್ನು ನೋಡಿ ಯೋಗ ಬರುತ್ತದೆ.
ನಾವು ಫೋಟೋ ಗೀಟ ಕೊಡಂಗಿಲ್ಲ ಈಗ.
ಇಲ್ಲಪ್ಪ, ನಿನ್ನೊಂದು ನಿಮ್ಮ ಅಣ್ಣನೊಂದು ಮಾಡಿಸ್ಕೊಟ್ಬಿಡ್ರಿ, ಯೋಗ ಬರುತ್ತದೆ ಅಂತ.
ನಮ್ಮ ಕ್ಯಾಮ್ರಾ ಡಿಸ್ಪ್ಲೇನ ಹೊಡೆದ ಹೋಗಲೇ.
ಏ ಹಂಗ ಮಾಡ್ಬೇಡ, ಶಾನೆ ಕೊಡ.
ನಾನು ಸೆಲ್ಫಿ ತಕೊಂಡೆ ಫೋನ ಹೊಡಿತೈತ್ ಹೇಳೋ ಮಾತು ಕೇಳು.
ಏ ಕೊಡು ಮರ, ಕೊಡು.
ಮೋಯೆ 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 ಮೋಯೆ
ಏ ಐವತ್ತು ರೂಪಾಯಿ ತಗೊಳ್ಳಿ, ಹಾಫ್ ಮಾಡ್ರಿ ಕೇಸ್ ಕೊಡ್ಲಿ ಆಕಿ ಮೇಲೆ.
ಏ ನಾ ಬೇಡ ಬೇಡ, ನಮ್ಮ ನಮ್ಮ ತಂಗಿ ಬರ್ತಾಳ, ನಮ್ಮ ತಂಗಿನ ಕಳಿಸ್ತೀನಿ.
ಆಕೆ ಹೆಂಗ್ ನಿತ್ತಾಳ ಜರ್ಸಿ ಹಾಕಲ್ ನಿತ್ತಂಗ.
ನಾ
ಇನ್ನ ನಿಂದ್ರ, ಇನ್ನ ನಿಂದ್ರ ಅದ.
ನಾ ನಾವು ಅಲ್ಲಿ
ಏ ಹಂಗ ಹಂಚ್ಕೊಳ್ದೈತಿನ.
ನಾ ಎಲ್ಲೋಕೆ ಜರ್ಸಿ ಹಾಕಲ್ ನಿತ್ತಂಗ ನಿತ್ತಾಳ ಇನ್ನ.
ಹ್ಞೂ ಜರ್ಸಿ ಆಕಳ ಲೇಕ್ ಜವಾರಿ ಆಕಳಕ್ಕೆ.
ಬಾ ನಾ ಬಾ ನಾ ನಾ ತೊಗೊಂಡೋಕಿನ್ನ ಆಕೆ
ಏ
ಏ ನಿನ್ನ ಅವ್ನು ಕಾಲ್ ಮರ್ಲಿ ಬಡಿತೀನಿ ಮಗನ.
ನಾಗವ
ನಿಮ್ಮವನ ಅಲ್ಲಿದ್ದ ಕರ್ಕೊಂಬಂದ ನಾ ತೊಗೊಂಡ್ ಹೋಗಾಕ ಶಾನರ್ ಇದ್ರಿ ಅನ್ನ ನಿಂದ್ರಸಲ್ಲಿ.
ನಾಗವ
ಏ ಸುಮ್ಮಿರ, ದೋಸ್ತಿ ತಂದೆ ಜಗಳ ಆಡೋದು ಬ್ಯಾಡ ದೋಸ್ತ.
ಬೇಡ.
ಯಾಕ್ಲೆ ಒಂದು ಹುಡುಗಿ ಸಂಬಂಧ ಯಾಕೆ ದೋಸ್ತಿ ಕೆಡ್ಸ್ಕೊತಿರ್ಲಿ?
ಒಂದ್ ಹುಡುಗಿ ಸ ನಡಿ ನಾ ನಡಿ.
ಲೇ ಪ್ರೀತಿ ಮಾ ಪ್ರೀತಿ ಮಾಡಕ್ ಸಾವಿರಾರು ಹುಡುಗಿಯರು ಸಿಗ್ಬೋದು, ನಾವು ದೋಸ್ತಿಲೇ.
ಹಾ
ನೀ ಇಲ್ಲದಿ ಹೋ ದೋಸ್ತ,
ಎಲ್ಲೆ
ಇಲ್ಲಿ ಇಲ್ಲದಿ ಪ್ಯಾಂಟ್ ಸಡ್ಲಾಗಿ ಜಕ್ಕೊಳಾಗ್ತಿದ್ ನೀ ಯಾಕೆ ಗಾಬ್ರಕ್ಕಿ?
ಒಂದ್ ಕೆಲಸ ಮಾಡ್ಲೆ, ನೀನ ಹೇಳದನ್ನ ಮಾಡು.
ಹಾ ಈಗ ಸುಮ್ಮ ಈಕಿ ಸಂಬಂಧ ಜಗಳ ಆಡೋದು ಬ್ಯಾಡ ದೋಸ್ತ.
ಬೇಡ.
ಈಕಿ ನಾವು ಉದ್ದಕ್ಕ ಸೀಳ್ಬಿಡುನು, ನೀವೊಂದ್ ಅರ್ಧ ನಾವೊಂದ್ ಅರ್ಧ ತೊಗೊಂಬಿಡುನು, ಅದ್ರಾಗ ಯಾಕೆ ಜಗಳ ಮರ?
ನೀನು ಉಪ್ಪಿನಕಾಯಿ ನೆಕ್ಲೇನ? ನಿನಗೂ ಲಾಭ ಇಲ್ಲ, ನನಗೂ ಲಾಭ ಇಲ್ಲ. ಲಾಭ ಅಂತ ಇದ್ರ
ಹಂಗಾದ್ರೆ ಈಕಿನ ಉದ್ದ ಸೀಳೋದು ಬ್ಯಾಡ, ಈಕಿನ ಅಡ್ಡ ಸೀಳುನು.
ಬೇಡ. ಅಡ್ಡ
ಅವ ಅವಂಗೂ ಅದ ಐತ್ ನೋಡ, ಅಡ್ಡ ಸೀಳುನು. ಮ್ಯಾಗಿನ ನೀ ತಗೋ, ತೆಳಗಿನ ನನಗೆ ಕೊಡು.
ಆ ದೊಡ್ಡ ಮನಸ್ಸು, ದೊಡ್ಡ ಮನುಷ್ಯ ಎಲ್ಲಿ ಹೊಡೆದ್ರ ಸಾಯ್ತಿ.
ದೊಡ್ಡ ಮನಸ್ಸು ನಂದು.
ಹ್ಮ್ ಮಗ ನನಗ್ ಗುಡ್ಡಗಾಡ್ ಬಿಡವ, ತಾ ನೀರಾವರಿ ಹೊಡ್ಕೊಳವ, ಅದೆಲ್ಲ ಆಗಂಗಿಲ್ಲ ಮಗ.
ಮತ್ತೇನ್ ಮಾಡೋಣ?
ಈಕಿನ ಇಬ್ರು ಕೂಡ ಮದುವೆ ಹೋಗುನ್ಲಿ.
ಇಬ್ರು ಇಬ್ರು ಹೆಂಗ್ ಮದ್ವೆ ಆಗಕ್ ಬರ್ತತ್ಲೆ?
ಹಾ ಅದಲ್ಲೇ ಹಿಂದಕ್ಕೆ ಯಾರೋ ಐದು ಮಂದಿ ಲಗ್ನ ಆಗಿದ್ಲತ್ತಲ್ಲ.
ಓ, ಆಕೆ ಪಾಂಚಾಲಿ, ಆಕೆ ಪಾ ಅವರು ಪಾಂಡವರು.
ಹಾ ಐದು ಮಂದಿ ಲಗ್ನ ಮಾಡ್ಕೊಂಡ ಈಕಿ ಪಾಂಚಾಲಿ ಅದ್ಲ, ಈಕಿ ನಮ್ಮಿಬ್ಬರನ್ನು ಮಾಡ್ಕೊಂಡ್ ದೋಚಾಲಿ ಆಗ್ಲಿ.
ಹಾ ಬರಬರ ಐತ್ ದೋಸ್ತ, ಅದೆಲ್ಲ ಕರೆ. ಮತ್ತೇನ್ ಮಾಡೋಣ ಅಂತಿ?
ದಯವಿಟ್ಟು ಶಾಂತತೆ ಕಾಪಾಡಿರಿ.
ಅವ್ರನ್ನ ಬಿಡು, ಅವ್ರ ಏನಾರ ಯಾಕೆ ಮಾಡಿ ನಾಲ್ಕರ ಮಟ್ಟ ನಿಂದು ಒದ್ರದು ಕೊಟ್ಟಾರ, ಒದ್ರ ಹೋಗ್ಬಿಡುದು ಅಟ್ಟ. ಹಂಗ ದಿವ್ಸ ವಿಚಾರ ಮಾಡ್ಕೋತ ಜೀವನ ಆಗೋದಿಲ್ಲ ನಮ್ಗೆ.
ಬಿಡ.
ಹಾ
ಒಂದ್ ಆರ್ ತಿಂಗಳು ನಾನಂತೇಲಿ ಇರ್ಲಿ, ಮೂರ್ ತಿಂಗಳು ನಿನ್ನಂತೇಲಿ ಇರ್ಲಿ ನೋಡಿ ಮಾಡಿ ಕಳಿಸ್ಬಿಡ್ತ ನಡಿ.
ಹಾ ಹಾ ಅಟ್ ಮಾಡ. ಕಾಲ್ ಮಾಡ್ತಾ ಹೊಡಿತಾನೆ. ನಂದ್ರ ಏನು, ಆರು ತಿಂಗಳು ಇಟ್ಕೊಂಡು ಗಾಡಿ ಲೋಡ್ ಮಾಡಿ ಕಳ್ಸಾವ, ನಾ ಮೂರು ತಿಂಗಳು ಅನ್ಲೋಡ್ ಮಾಡ್ಲಿ ಅಲ್ಲಿ. ಹಂಗೇನಾಗೋದಿಲ್ಲ.
ಹಾ
ಸುಮ್ಮ ಈಕಿನ ನೀ ಹೇಳ್ದಂಗ ಇಬ್ರು ಕೂಡಿ ಮದ್ವೆ ಆಗೋನು.
ಹಾ
ಮದ್ವೆ ಆಗಿ ಊರೊರಗೆ ಯಾವಾರ ಗುಡಿಸ್ಲಿರ್ತಾವ ಖಾಲಿ, ಅಲ್ಲಿ ಈಕಿನ ಇಡುನು.
ಹಾ ಹಾ
ಸಂತಿಗೆ ಹೋಗಿ ಇಬ್ರು ಸೇಮ್ ಕಲರ್ ಚಪ್ಪಲ್ ತೋರ್ನು.
ಕೇಳಮ್ಮ
ನನ್ನ ಚಪ್ಪಲ್ ಮನಿ ಬಾಗಲ್ ಮುಂದಿದ್ರ ನೀ ಬರಬೇಡ, ನಿನ್ನ ಚಪ್ಪಲ್ ಮನಿ ಬಾಗಲ್ ಮುಂದಿದ್ರ ನಾ ಬರಂಗಿಲ್ಲ.
ಬರಂಗಿಲ್ಲ, ಕಾಲ್ ಮರ್ದ ಹರಿತಾವ.
ಯಪ್ಪ, ಮೂರನೇದವ್ರು ಅಂತ ಚಪ್ಪಲ್ ಇದ್ರ
ಕರಿಮಣಿ ಮಾಲೀಕ ನೀನಲ್ಲ.
ಅವ ನಮ್ಮ ಊರ್ನ್ಯಾಗ
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ, ನಿಜವೆಂದಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಏ ಹೋಗು ಮೋಯೆ ಮೋಯೆ ಹೋಗ ನಿಮ್ ತಂಗಿ ಕರ್ಸಿ.
ನಾ ಬ್ಯಾಡ ನಮ್ ತಂಗಿ.
ಅವನು ಏ ಏ ಏ ಆಕೆ ಬೇಸಿದ್ದಳು ಬಿಡ್ಲೆ, ಸುಮ್ಮ ಹಂಚ್ಕೊಂಡ್ ಬಿಡ್ತಿದ್ವಿ ಹದಿನೈದು ಹದಿನೈದು ದಿನ.
ಹಾಫ್ ಮಲ್ರಿ ಕೊಡ್ತಿದ್ರು ನೋಡಕ್ಕೆ.
ಈಗ ಕುಮಸ್ ಕುಮಸ್ನಾರು ಸೇಂಟ್ ಎಲ್ಲಿ ತಂದಾಳ ಕೇಳಿ ಆಕಿನ.
ಇಲ್ಲಿ ಅದೋ ಬತ್ತಂತನಿಲ್ಲ
ಅವ್ವ ಅಕ್ಕನಕಿಂತ ತಂಗಿನ ಬೇಸದಾಳೆ ಈಕೆ.
ಸುಮ್ಮನೆ ನನಗ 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 ಏ ನನಗ ನನಗ
ಏ ನನಗಾಕೆ ಅಕ್ಕ ನಿನಗ ತಂಗಿ ನನಗ ಹೋಗ. ಮೌನ್ ಯಾವ ಚಂದ ಇರ್ತತ ಅದಕ್ಕ ಗಂಟು ಬಿದ್ದಿರ್ತಾನ ಮಗ ಇವ. ಏಯ್ ಬಾದಳ ಬಾದಳ ಬಾದಳ
ಏ ನನಗ್ಲೇ ಇವ್ಲೇ ಇವ ಹಾದ್ರಿಗಿತ್ತು ಮುಳ್ಳರ್ ನಟ್ಟಂಗ ಆಗ್ಲಿಲ್ಲ.
ನಿಮ್ಮ ಮೌನ್ ಗಂಡ
ಪಾಟ ಬರ್ಗೆಟ್ ನಾ ಇದೆಯಲ್ಲ
ಅನ್ಕೊನ್ನೆ ಯಾವಾಗಿದು ಕೆ ಎಸ್ ಸೆಂಟು ಗಟ್ರು ವಾಸನೆ ಬರಾಕತ್ತ ಅವಾಗ ಅನ್ಕೊನ್ನೆ. ನೋನ್ ಹಲ್ಲರ್ ತಿಕ್ತಿಲ್ಲ ನೋನ್ ಯಾನ ಮನೆ ಅರ್ತಾವು ನೋನ್
ಇಟ ನೋಡ್ಲಿ, ಇಟ ನೋಡ್ಲಿ ಆಕಿ ಮೂಗಿಗೆ ಬೆನ್ನಿ ವಾಸಿ ತೋರ್ಸಿದಂಗ ಹೋಗ್ಬಿಟ್ಲಿ.
ಜಂಗ್ ಹತ್ತಿ ಹೋಗ್ಲಿ ಬಿಡ್ಲೆ.
ಆಕಿ ಜಂಗ ತೋಲಿ ನೀ ತಾಟ ತೋಮ್ ನಾವು.
ಏ ದೋಸ್ತ್ ನಿಲ್ಲು, ಯಾಕೆ ಹುಡುಗ್ಯಾರ ಸಂಬಂಧ ಹಾಳಕ್ಕಿರಲೇ? ಅದಕ್ಕ ದೊಡ್ಡವ್ರ ಒಂದ್ ಮಾತು ಹೇಳ್ಯಾರ,
ಏನಂತ ಯಪ್ಪ ಡಾಕುನ್ ಮಗ ಸುಮ್ಮ
ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ನೋಡು ಇಂಥ ಕಿಡ್ ಹುಡುಗ್ಯಾರ ನಂಬರ್ದಂತ.
ಇಂತ ಬಾಳ್ ಮಾಡ ಯಾಕನ?
ಹಂಗ ಯಾಕೆ ಗೊಂದಳ್ಳಿ ಗೊಂದಳ್ಳಿ ಅದು ಬಿಡು.
ಹ್ಮ್
ನಿಮ್ಮ ನಿನ್ನ ಮಾತು ಕಟ್ಕೊಂಡು ನಂದು ಕಣ್. ಹ್ಞೂ ಗೊಂದಳ್ಳಿ ನನ್ನ ಕಂಡಪಟ್ಟಿ ಸಾಲ ಆಗೈತ್ಲೆ, ಮನ್ಯಾಗ ಚಪ್ಪಲಿ ಹೊಡ್ಯಾಕತ್ತಾರ.
ಓ ಬೆಳ್ಳುಳ್ಳಿ ಕಬಾಬ್.
ಹ್ಞೂ once more once more
Once more once more.
one more ಅದು.
ಹಾ ಒನ್ಸ್ ಮೋರ್.
ಹ್ಞೂ ಹಂಗಂದ ನಿಮ್ಮವನ್ ಹೊಲ ಮನೆ ಕಳ್ಸಿದ್ ನಂದು.
ಏಟಾತ ಏನು
ಒಂದು ಐದಾರು ಲಕ್ಷ ರೂಪಾಯಿ ಸಾಲ ತೋಸ್.
ಸಾಲ ಹೆಂಗಾತ್ಲಿ ಅದು?
ನೀನ ಓಸಿ ನಂಬರ್ ಹೇಳಿದಲ್ಲ, ಹೊಯ್ಕೋತ ಹೋತೆಲ್ಲ.
ನನ್ನ ನಂಬರ್ ಯಾವಾಗೂ ಮಿಸ್ ಆಗಿಲ್ಲ ಅಲ್ಲಿ.
ಅವಾಗ ಅವಾಗ ಹಾಕಿರ್ತಾವ.
ಏಟ್ ಹಚ್ಚಿದ್ರಿ?
ಯಾರ ಹಿಂಗೆ ಅಡ್ಡಾಡೋತ್ನಾಗತ್ತಿ ನಂಬರ್ ಮಿಸ್ ಹಾಕಿರ್ತಾವ.
ಆ ಕಾಕಂಡ್ರೆ ಕೇಳ ಹಚ್ಬೇಕಿಲ್ಲ.
ಅವ್ನ್ ಕೇಳಿ ಹಚ್ಚಿದಕ್ಕೆ ಹೊಯ್ಕೋತ ಹೋಗಿತ್ತದ.
ಏಟ್ ಹಚ್ಚಿದ್ದೆ?
ಇಪ್ಪತ್ನಾಲ್ಕು ನಂಬರ, ಇಪ್ಪತ್ತಾರ ರವಿವಾರ್ಲೆ
ಏಟಾತ? ಯಾ ಯಾವಾರ ಆಡಿದ್ಲೆ? ಬರ್ರಿ ನಾಲ್ಕು ಮಂದಿ ಬರ್ರಿ. ಅವನ ಅಣ್ಣ ಇಲ್ಲಿ ಕಾಲ್ ಬರ್ಲಿ ಹೊಡಿ ಬರ್ರಿ ಮಗನ.
ಯಾಕ್ಲೆ
ಲೇ ರವಿವಾರ ದಿನ ಒಸಿ ಚಲೋ ಇರ್ತೈತೆ.
ತೂತೇನಾ ಮತ್ತ ಹಂಗೋದ
ಹಿಂಗಾಗೆ ಸಾಲ ಮಾಡ್ಕೊಂಡ್ ನನ್ನ ಮಗ ಇವ. ಏಟ್ಲೇ ಜುಜುಬಿ ಏಟಾಗೈತೆ ಸಾಲಿಂದ?
ಒಂದು ಎರಡು ಎರಡೂವರೆ ಲಕ್ಷ ಆಗಿರ್ಬೇಕು ನಮಗೆ.
ಜುಜುಬಿ ಚಿಲ್ಲರ್ ಇದೇನು ನಾನು ಗೋಕಾಕ್ ನಾಲ್ಕದಾಗ ಟಿಪ್ಸ್ ಹೋಗಿತ್ತೀನಿ.
ಅಟ್ಟ ವಾಜ್ಯಪ್ಪ, ಅಟ್ಟ ವಾಜ್ಯ ಯಪ್ಪ. ನೀವು ಸ್ವಾಮಿಗಳು ಟಿಪ್ಸ್ ಹೋಗ್ಯಾಕ ನಿಂತು ಬಿಟ್ಟಿರ್ತೀರಿ ನಸಕ್ನಾಗ.
ನಂದು ಏಟಾಗೈತತ್ ಮಾಡಿ ಏಳು ಲಕ್ಷದ ಎಪ್ಪತ್ತೇಳು ಸಾವಿರದ ಎಪ್ಪತ್ತೇಳು ನೂರ ಎಪ್ಪತ್ತೇಳು ರೂಪಾಯಿ ಪೈಸೆ.
ಎಷ್ಟಾಗೈತಿ ಈಗ? ಮ್ಯಾಗಿಂದ ಎಪ್ಪತ್ತೇಳು ರೂಪಾಯಿ ಎಪ್ಪತ್ತೇಳು ಪೈಸೆ ಎದ್ರಲ್ಲಿ.
ಸನ್ಮಾನ್ ಬಾರ್ನ್ಯಾಗ ಟಿಪ್ಸ್ ಕೊಟ್ಟಿದ್ದು.
ಓಹೋ ಹೋ, ಭಾರಿ ಅದೇಪ್ಪ ನೀನು ಅಂದ್ರ.
ಲೇ ಸಾಲ ಮಾಡೋದು ದೊಡ್ಡ ಆಗೋದಲ್ಲ.
ಮತ್ತ
ಸಾಲ ಮಾಡಿದ ವ್ಯಕ್ತಿ ಸಾಲ ಕೇಳಕ್ ಬಂದಾಗ ರಂಬೀಸಿ ಕುಂದ್ರಿಸಿ ಚಾ ಕುಡಿಸಿ ಮತ್ತೆ ಐದು ಸಾವಿರ ರೂಪಾಯಿ ವಸೂಲಿ ಮಾಡೋ ಟೆಕ್ನಿಕ್ ಬೇಕು ಮಗನ.
ಹಾಂ, ಅದು ನಮ್ಮ ಟೀಮ್ನಾಗ ಯಾರೂ ಇಲ್ಲ, ಆಚೆ ಕಡೆ ಟೀಮ್ನಾಗ ಅದಾರ ಒಂದಿಷ್ಟು ಮಂದಿ.
ಹ್ಮ್ ದೋಸ್ತ ನಡಿ, ನಿಂದು ಸಾಲ ಆಗೈತಿ ನಂದು ಸಾಲ ಆಗೈತಿ, ಊರ್ ಬಿಡು ನಡ್ಲಿ ಎಲ್ಲಾರ.
ಹಾಂ, ಎಲ್ಲಿ ಹೋಗ್ಲಿ?
ಏ ರಗಡ್ ಊರ್ಲೆ ಅವನು ವಿಶಾಲ ಪ್ರಪಂಚ ಐತಿ.
ಹಾಂ ಹಾಂ
ಯಾವ್ದ್ರ ಊರಿಗೆ ಹೋಗೋಣ, ಅಲ್ಲಿ ಮ ಊರ್ ಅಂದ್ಮ್ಯಾಗ ಯಾವ್ದ್ರ ಹಾಳು ಬಿದ್ದ ಮಠ ಇರತೈತಿ.
ಹಾಂ
ಅದಕ್ಕ ಸುಣ್ಣ ಬಣ್ಣ ಹಚ್ಚಿನ ಮಠ ಮಾಡೋದು.
ಹಾಂ
ಅಲ್ಲಿ ನಾ ಗುರು ಅಕ್ಕಿನಿ, ನೀ ಶಿಷ್ಯ ಆಗ್ಲಿ.
ಆಯ್ತು, ಶಿಷ್ಯ ಆಗಿ ನನ್ನ ಕೆಲಸ ಏನು?
ಮುಂಜಾನೆ ಎದ್ದುಗಳ ಹೊಂಟು ಬಿಡುದು ಭಿಕ್ಷೆ ಬೇಡಾಕ ಅಲ್ಲ ಪ್ರಚಾರಕ್ಲೆ.
ಎದಕ್ಕ? ಏಯ್ ಹಾ ಹಾ ಏನಂತ?
ಕೇಳ್ರಿ ಕೇಳ್ರಿ, ನಿಮ್ಮೂರಿಗೆ ಗಳಮಠದ ಗುದ್ಲೆಪ್ಪ ಸ್ವಾಮಿಗಳು ಬಂದಾರ.
ಹಾ
ಕೇಳಿದವ್ರಿಗೆ ಕೇಳಿದರ, ಬೇಡಿದವ್ರಿಗೆ ಬೇಡಿದರ, ಯೌವನ ಬಲ ತಾರುಣ್ಯ ಬಲ ಪುತ್ರ ಪ್ರಾಪ್ತಿ ಕೊಡ್ತಾರ.
ಹಾ ಏನ ಎಲ್ಲ ತಿಳಿತಿ. ಪುತ್ರನ್ ಪರತ್ ಅಂದ್ರ ಏನು?
ನಿಮ್ಮ ಅವನ್ ಡವರ್ರಿ ಪುತ್ರ ಪ್ರಾಪ್ತಿ ಗೊತ್ತಿಲ್ಲ, ಮಕ್ಕಳ ಫಲಾಲಿ.
ನಿಮ್ಮ ನೀ ಮಕ್ಕಳ ಕೊಡ್ತೀಯ?
ಯಾಕೆ ನಾವು ಮನುಷ್ಯರಿಗೆ ಹುಟ್ಟಿಲ್ಲ?
ಅಣ್ಣ ತಮ್ಮ ಆಗು ಮಕ್ಕಳಿಗೆಲ್ಲ ಪಪ್ಪಳಕ ತಿನ್ನಿಸ್ ಕೆಡುತ್ತೀರಿ ನಿಮ್ಗೆ.
ಇಲ್ಲ ಒಳಗ್ ಫ್ಯಾಕ್ಟ್ರಿ ಐತಿ, ಹಿರಿದಿರ್ದಾಗ ಕೊಡ್ತೀನಿ ಮಗನು.
ಎಲ್ಲಿ ಮಕ್ಕಳ ಕೊಡ್ತೀವಿ? ಮತ್ ಮಕ್ಕಳ ಹೆಂಗ್ ಕೊಡ್ಲೆ?
ಮಕ್ಕಳ ಹೆಂಗ್ ಕೊಡ್ದ? ಸ್ವಾಮಿಗಳು ಅಂದ್ರೆ ಯಾರು?
ಯಾರು?
ಸಾಕ್ಷಾತ್ ದೇವ್ರ ಸಾಮಾನ್ ಇದ್ದಂಗ.
ಏ ನಿಮ್ಮ ಮೌನ್ ಸಮಾನ ಅನ್ಲೆ.
ಅದಲ್ಲೇ ಗಂಟೆ ದೋಪಾರ್ತಿ
ಓ ಈ ಸಾಮಾನ. ಹಾಂ ಹಾಂ
ಬರೇ ಆರ್ಡರ್ ಹಿಡಿದಟ್ಟ ನನ್ ಕೆಲಸ.
ಹಾಂ
ಕೊಡೋದು ಬಿಡುದು ಎಲ್ಲ ಅವನ ಕೈಯಾಗ. ಒಂದ್ ಹೆಣ್ಮಗಳು ಹೊಟ್ಲೆ ಹಿಡಿಬೇಕಾದ್ರೆ ಎಷ್ಟು ತಿಂಗಳು ಬೇಕು?
ಒಂಬತ್ತು ತಿಂಗಳು ಬೇಕಲ್ಲ.
ಒಂಬತ್ತು ತಿಂಗಳು ಮಟನು ಅಕ್ಕವ ತಡ್ರಿ ಅಕ್ಕವ ತಡ್ರಿ ತಿಳುದು.
ಹಾಂ ಆಗ್ಲಿಲ್ಲ ಅಂದ್ರ
ಅದು ಅಂದ್ರೆ ಅವ್ರ ಹಣೆ ಬರ. ಆ ಮಠ ಮುಚ್ಚುದು, ಮುಂದಿನ ಮಠಕ್ಕೆ ಜೆಂಡ ಏರ್ಸುದು.
ಆಯ್ತು, ನಂದೊಂದು
ಮಾಟಕ್ಕರೇನು ಕಡಿಮೆ ಐತಿ, ಊರಿಗೆರೇನು ಕಡಿಮೆ ಐತಿ?
ಅದೆಲ್ಲ ಕರೆ ದೋಸ್ತ, ನಂದೊಂದು ಕಂಡೀಷನ್.
ಇಲ್ಲ
ನಾಳೆ ಮಠ ಅಂತ ಮಾಡಿದ್ ನಾ ಪ್ರಚಾರಕ್ಕಂತ ಆದ್ರಿಂದ ಭಕ್ತರು ಬರಾರ.
ಬರವ್ರ.
ಅದ್ರಾಗ ವಯಸ್ಸಿದ್ದಾರು ಇರಾರ, ಆಂಟಿಗಳು ಇರಾರ, ಮುದುಕ್ಯಾರು ಇರಾರ.
ಹ್ಮ್
ಈ ವಯಸ್ಸಿನ ಹುಡುಗಿಯರು ಆಂಟಿಗಳು ನನಗ, ಮುದುಕ್ಯಾರ ಹಸುರು ನಿನಗ.
ಹ್ಮ್
ವಾಜ್ಯದಿಂದ ಇಟ್ಕೊಳಂಗಿಲ್ಲ ದೋಸ್ತ.
ಹ್ಮ್ ಗುರು ಯಾರ ಅಂದ್ರ ದ್ರಾಕ್ಷಿ ಮಣ್ಕ ನಾ ತಿತ್ತೀನಿ, ರುದ್ರಾಕ್ಷಿ ನೀ ತಿನ್ನಂತೆ.
ಇದ್ದಾರ ಆ
ಇವೆಲ್ಲ ಆಗಂಗಿಲ್ಲ ಮಗ.
ಇಲ್ಲ ನೀನು
ಗುರು ಯಾರ? ಮೊದಲು ದೊಡ್ಡ ಪಿಂಡ್ರಿ ಮಗನಾ, ಆಮೇಲೆ ಸಣ್ಣ ಪಿಂಡ್ರಿ ಮಗ ನೀ.
ನಿಮ್ಮವನ್ ನಾ ಊರಾಗ ಪ್ರಚಾರ ಮಾಡಿರ್ತೇನೆ.
ನಾ ಕೊಡಾಕತ್ತಿರ್ತೇನೆ, ನಾನಾ ಕೊಡ್ಲಿಕ್ಕೆ ಎಲ್ಲಿ ತರ್ತಿ?
ಲೇ ನೀ ಕೊಡ್ತೇತ್ ನಾ ಹೋಗಿ ಹೇಳಿರ್ತೇನೆ, ನಾನ ಕರ್ಕೊಂಬರ್ಲಿಕ್ಕೆ ನೀ.
ನಿಮ್ಮ ಅವ್ರು ಮೊದಲು ಮಠ ತೆಗಿ ನಡಿ.
ಏ ಹೌದಲ್ಲ, ಹ್ಞೂ ಬ್ಯಾಡ ನಡಿ.
ಓ ಇಲ್ಲೇ ಜಗಳಾಡಕತ್ತೀವಿ.
ಹೌದ್ಲೆ, ನೀ ಹೇಳೋದು ಕರೆ ಐತಿ. ಈಗ ಊರಾಗ ಚಲೋ ಚಲೋ ಸ್ವಾಮಿಗಳು ಇರ್ತಾರ, ನಮ್ಮ ಊರಿಗೆ ಒಳ್ಳೇದಾಗ್ಲಿ ನಮ್ಮ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹಗಲಿರುಳು ದುಡಿತಿರ್ತಾರ.
ಹ್ಮ್ ಹ್ಮ್ ಕೊಡಂಗಿಲ್ಲ.
ಅಂತರ್ಗೆ ಯಾರು ಕಿಮ್ಮತ್ ಕೊಡಲ್ಲ ದೋಸ್ತ. ನಮ್ಮಂತ ಕಳ್ಳ ಸ್ವಾಮಿಗಳು ಕಳ್ಳ ವೇಷ ಹಾಕೊಂಡು ಊರಾಗ ಭಿಕ್ಷಕ್ಕೆ ಬಂದ್ರ ನಿಮಗೆ ದೊಡ್ಡದೊಂದು ಮನಿ ಆಕತಿ, ಮುಂದಿನ ವರ್ಷ ಒಂದು ಹತ್ತು ಎಕರೆ ಹೊಲ ಹಿಡಿತಿ ಅಂದ್ರ ಮನ್ಯಾಗ ಕುಂದ್ರಸಿ ಅಗದಿ ಹೋಳ್ಗಿ ಊಟ ಹಾಕಿ ಅಡಿಗೆ ಮನ್ಯಾಗ ಐದ್ನೂರು ರೂಪಾಯಿ ದಕ್ಷಿಣ ಕೊಟ್ಟು ಮುಂದಿನ ಸಲ ಬರ್ರಿ ಗುರುಗಳ, ಹೊಲ ಹಿಡ್ದಿರ್ತೀವಿ ಮತ್ತು ಜ್ವಾಳ ಕಾಳ ಬೆಳೆದಿರ್ತೀವಿ ಕೊಟ್ಟು ಕಳಿಸ್ತೀವಿ ಅಂತ ಬರ ಬರೈತೆ.
ಹ್ಮ್ ಹಂಗಂತ
ಇನ್ ನಮ್ದ ಬರ ಬರೈತೆ ನಡಿ ಹಂಗಾರೆ.
ನಾ ಏನ ಇರ್ಲಿ, ದೋಸ್ತಿಗೆ ದೋಸ್ತಿ.
ಅವ್ ಒಗ್ಗಟ್ಟಿರ್ಲಿ, ಫಿಫ್ಟಿಗೆ ಫಿಫ್ಟಿ ಎಲ್ಲಾದ್ರು
ಚಪ್ಪಲ ಚಪ್ಪಲ ಹರಿತಾವ ಕೆಲವೊಂದ್ರಾಗ ಫಿಫ್ಟಿ ಏನ.
ಆಯ್ತು.
ಇನ್ ಮೇಲಿದ್ರ ನಾನೇ ಕಳಗರು.
ನಾನೇ ಸುಳ್ಳ ಶಿಷ್ಯ.
ಹೇ ಆಹಾ
ಹೇ
ಲಾ ಲಾ ಲಾ. ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಹೇ ನನ್ನಿಂದ ನಿನ್ನ
ನನ್ನಿಂದ ನಿನ್ನ
ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯಾರು ಎಲ್ಲೂ ಇಲ್ಲ,
ಹೇ ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ಊರೊಂದು ಏತಕ್ಕೆ ಬೇಕು,
ಮನೆಯೊಂದು ಏಕಿರಬೇಕು,
ಎಲ್ಲರಲ್ಲಿ ನಮ್ಮ ಊರದೆ
ನಮಗೆಲ್ಲಿ ಯಾರ ಹಂಗಿದೆ
ಬಾಳೆಲ್ಲ ಆನಂದ ನೋಡು. ನಾ ಹೃದಯ ಕದಿಯುವ ಕಳ್ಳ,
ಅನ್ಯಾಯ ಬದಿಯುವ ಕುಲ್ಲ,
ಜೊತೆಯಾಗಿ ನಾವು ಇದ್ದರೆ
ಎದುರಾಗಿ ಯಾರು ಬಂದರೆ
ಜೊತೆಯಲ್ಲಿ ನಿಲ್ಲೋರು ಯಾರು? ಕಾಲವನ್ನು
ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ಏ ನನ್ನಿಂದ ನಿನ್ನ,
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ.